जटाटवीगलज्जलप्रवाहपावितस्थले गलेऽवलम्ब्य लम्बिताम्बुजङ्गतुङ्गमालिकां डमड्डमड्डमन्निनादमड्डमर्वयं चकार चण्डताण्डवं तनोतु नः शिव शिव। जटाकटाः सम्भ्रमभ्रमन्निलिम्बनिर्झरी विलोलवीचिवल्लरी विराजमानमूर्धनि धगद्धगद्धगज्ज्वलल्ललाटपट्टपावके किशोरचन्द्रशेखरे रति प्रतिक्षणम्।
ಶ್ರೀಕಂಠ ವಿಷಕಂಠ ಶ್ರೀಕಂಠ ವಿಷಕಂಠ, ಲೋಕವನುಳಿಸಲು ವಿಷವನ್ನು ಕುಡಿದ ನಂಜುಂಡೇಶ್ವರನೇ, ಲೋಕವನುಳಿಸಲು ವಿಷವನ್ನು ಕುಡಿದ ನಂಜುಂಡೇಶ್ವರನೇ, ಗತಿ ನೀನೆಂದರೆ ಓಡುತ್ತ ಬರುವ ಕರುಣಾಸಾಗರನೇ, ಗತಿ ನೀನೆಂದರೆ ಓಡುತ್ತ ಬರುವ ಕರುಣಾಸಾಗರನೇ. ಶ್ರೀಕಂಠ ವಿಷಕಂಠ ಶ್ರೀಕಂಠ ವಿಷಕಂಠ, ಲೋಕವನುಳಿಸಲು ವಿಷವನ್ನು ಕುಡಿದ ನಂಜುಂಡೇಶ್ವರನೇ, ಗತಿ ನೀನೆಂದರೆ ಓಡುತ್ತ ಬರುವ ಕರುಣಾಸಾಗರನೇ, ಗತಿ ನೀನೆಂದರೆ ಓಡುತ್ತ ಬರುವ ಕರುಣಾಸಾಗರನೇ. ಶ್ರೀಕಂಠ ವಿಷಕಂಠ. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಯೂಟ್ಯೂಬ್ ಗೆಳತಿ AshaRani ಮಲೆನಾಡು ಹುಡುಗಿ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ಎಲ್ಲಿದ್ದೀನಿ ಅಂತ ಆಲ್ಮೋಸ್ಟ್ ಅಲ್ಲಿ ನಿಮಗೆ ಸ್ವಲ್ಪ ಗೊತ್ತಾಗಿದೆ ಅಲ್ವಾ? ಹೌದು, ನಂಜನಗೂಡಲ್ಲಿದ್ದೀನಿ. ನಂಜನಗೂಡಿನ ನಂಜುಂಡೇಶ್ವರನನ್ನು, ಶ್ರೀಕಂಠನನ್ನು ನಿಮಗೆ ದರ್ಶನ ಮಾಡಿಸ್ಬೇಕು ಅಂದ್ಕೊಂಡು ನಾನು ನಂಜನಗೂಡಿಗೆ ಬಂದಿದ್ದೀನಿ. ನನ್ನ ವಿಡಿಯೋವನ್ನು ಈ ನಂಜನಗೂಡಿನ ನಂಜುಂಡೇಶ್ವರನನ್ನು ದರ್ಶನ ಮಾಡಲಿಕ್ಕೂ ಮುಂಚೆ ನನ್ನ ಚಾನಲ್ಗೆ ಯಾರು ಫಸ್ಟ್ ಟೈಮ್ ಬಂದಿದ್ದೀರಾ, ನನ್ನ ವಿಡಿಯೋವನ್ನು ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸ್ಕಿಪ್ ಮಾಡದೆ ನೋಡಿ. ನಂಜನಗೂಡಿನ ನಂಜುಂಡೇಶ್ವರನ ದರ್ಶನ ಮಾಡಿದವರು ಒಂದು ನಿಮ್ಮ ಅನಿಸಿಕೆ, ಅನುಭವವನ್ನು ಒಂದು ಕಾಮೆಂಟ್ ಮೂಲಕ ತಿಳಿಸಿ.
ಮೈಸೂರಿನಿಂದ ಸುಮಾರು 23 ಕಿಲೋಮೀಟರ್ ದೂರದಲ್ಲಿರುವಂತಹ ನಂಜನಗೂಡು ಕಪಿಲಾ ನದಿಯ ದಡದ ಮೇಲಿದೆ. ಇದು ಕಾವೇರಿ ನದಿಯ ಉಪನದಿಯಾದ ಕಪಿಲಾ ನದಿ. ಈ ದೇವಸ್ಥಾನವನ್ನು ದಕ್ಷಿಣದ ಕಾಶಿ ಅಂತೇಳಿ ಕರೀತಾರೆ, ದಕ್ಷಿಣ ಪ್ರಯಾಗ ಅಂತ ಕರೀತಾರೆ, ಹೀಗೆ ನಾನಾ ಹೆಸರುಗಳಿಂದ ಕರೀತಾರೆ. ಇದು ಸುಮಾರು 52 ಚದುರ ಅಡಿ ವಿಸ್ತೀರ್ಣದಲ್ಲಿ ಒಂದು ಆಚ್ಛಾದಿತ ಪ್ರದೇಶದ ದೃಷ್ಟಿಯಿಂದ ರಾಜ್ಯದಲ್ಲೇ ಪ್ರಥಮ ಸ್ಥಾನ ಪಡೆದಿರುವಂತಹ ದೇವಸ್ಥಾನ ಇದಾಗಿದೆ. ಇದರ ಉದ್ದ ಬಂದ್ಬಿಟ್ಟು, ಅಂದರೆ ಈ ದೇವಸ್ಥಾನದ ಉದ್ದ ಬಂದ್ಬಿಟ್ಟು 380 ಅಡಿ ಮತ್ತು ಅಗಲ 168 ಅಡಿ ಇದೆ ಸ್ನೇಹಿತರೆ. ಪ್ರತಿಯೊಂದು ಸಹನೂ ಬಹುದೊಡ್ಡ ಬೃಹದಾಕಾರದ ಕಂಬಗಳಿಂದ, ಕಲ್ಲಿನ ಕಂಬಗಳನ್ನು ನಿಲ್ಲಿಸಿ ಈ ದೇವಸ್ಥಾನವನ್ನು ಕಟ್ಟಿದ್ದಾರೆ. ಅತ್ಯಂತ ದೊಡ್ಡ ದೇವಸ್ಥಾನ, ಕರ್ನಾಟಕದಲ್ಲೇ ದೊಡ್ಡ ದೇವಸ್ಥಾನ ಅಂತ ಹೇಳ್ಬೋದು. ಸುಂದರವಾದ ಕೆತ್ತನೆಗಳಿಂದ ಕೂಡಿದ ಕಂಬಗಳು. ಆ ಕಂಬಗಳನ್ನು ನೋಡ್ತಾ ಇದ್ರೆ ಇದು ಎಷ್ಟು ಜನ ಹೇಗೆ ತಂದು ನಿಲ್ಲಿಸಿದ್ರು ಅಂತೇಳಿ ಆಶ್ಚರ್ಯ ಆಗತ್ತೆ. ಕಂಬಗಳನ್ನು ಹೇಗೆ ನಿಲ್ಲಿಸಿದ್ರು ಅನ್ನೋ ಒಂದು ಕುತೂಹಲ. ಮುಂದೆ ಶಿವನ ಒಂದು ಗೋಪುರ, ಆ ದೇವಸ್ಥಾನದ ಗೋಪುರ, ಶಿವನ ಗೋಪುರ ಯಾಕಂತ ಹೇಳಿದೆ ಅಂದರೆ ಆ ಗೋಪುರದ ಪ್ರತಿ ಸ್ಟೆಪ್ಪಲ್ಲೂ ಶಿವನ ಬೇರೆ ಬೇರೆ ರೂಪದ ವಿಗ್ರಹಗಳನ್ನು ಕೆತ್ತಿಟ್ಟಿದ್ದಾರೆ. ಇದು ಶ್ರೀಕಂಠೇಶ್ವರ ದೇವಸ್ಥಾನ ಅಥವಾ ನಂಜುಂಡೇಶ್ವರ. ನಂಜುಂಡೇಶ್ವರ ದೇವಸ್ಥಾನ ಇರೋದ್ರಿಂದ ಅದಕ್ಕೆ ನಂಜನಗೂಡು ಅಂತೇಳಿ ಹೆಸರು ಬಂತು. ನಂಜು ಅಂದರೆ ವಿಷ. ಈ ವಿಷ ಯಾಕೆ ಬಂತು ಅಂತೇಳಿ ಒಂದು ಪೌರಾಣಿಕ ಕತೆ ಹೇಳ್ತೀನಿ. ಹಿಂದೆ ದೇವತೆಗಳು ಮತ್ತು ರಾಕ್ಷಸರು ಅಮೃತಕ್ಕೋಸ್ಕರ ಸಮುದ್ರವನ್ನು ಮಥನ ಮಾಡ್ತಾ ಇರ್ತಾರೆ. ಆಗ ಫಸ್ಟ್ ಬಂದಿದ್ದೇ ವಿಷ. ಆ ವಿಷ ಏನು ಮಾಡಬೇಕು? ಈ ದೇವತೆಗಳು ತೊಗೊಂಡ್ರು ಸತ್ತೋಗ್ತಾರೆ, ರಾಕ್ಷಸರು ತೊಗೊಂಡ್ರು ಸತ್ತೋಗ್ತಾರೆ. ಆಗ ಶಿವನನ್ನು ಪ್ರಾರ್ಥನೆ ಮಾಡ್ತಾರೆ. ಆ ಶಿವ ಬಂದ್ಬಿಟ್ಟು ಆ ಹಾಲಾಹಲ ಅಂದರೆ ಆ ವಿಷವನ್ನೆಲ್ಲ ಶಂಕುನಲ್ಲಿ ಹಿಡಿದಿಟ್ಬಿಟ್ಟು ಅವನು ಕುಡಿತಾನೆ. ಅದು ಗಂಟಲಿನವರೆಗೂ ಬಂದಿರುತ್ತೆ. ಇನ್ನೇನು ಹೊಟ್ಟೆ ಒಳಗಡೆ ಹೋಗಬೇಕು ಅಂದಾಗ ಪಾರ್ವತಿ ಬಂದ್ಬಿಟ್ಟು ಗಟ್ಟಿಯಾಗಿ ತಡೆದು ನಿಲ್ಲಿಸ್ಬಿಡ್ತಾಳೆ. ಅವನ ಕುತ್ತಿಗೆನ ಹಿಡಿದು ಬಿಡ್ತಾಳೆ. ಆ ಕುತ್ತಿಗೆ ಫುಲ್ಲು ನೀಲಿ ಆಗುತ್ತೆ, ಅದು ವಿಷ ಅಲ್ಲೇ ನಿಂತ್ಬಿಡುತ್ತೆ. ಅದಕ್ಕೆ ನೀಲಕಂಠ, ಶ್ರೀಕಂಠ, ನಂಜನ್ನ ಉಂಡ ನಂಜುಂಡೇಶ್ವರ ಅಂತೇಳಿ ಹೆಸರು ಬಂತು. ಈತನ ಮಡದಿ ಪಾರ್ವತಿ ಚಾಮುಂಡೇಶ್ವರಿಯ ಒಂದು ಅವತಾರ ತಾಳಿ ಮೈಸೂರಿನ ಚಾಮುಂಡಿ ಬೆಟ್ಟದಲ್ಲಿ ಚಾಮುಂಡೇಶ್ವರಿಯಾಗಿ ಕುಳಿತಿದ್ದಾಳೆ. ಇದು ಈ ನಂಜನಗೂಡಿನ ಒಂದು ವಿಶೇಷ, ಏನಕ್ಕೆ ಬಂತು ಅಂತ ಹೇಳಿ ಹೆಸರು. ಫ್ರೆಂಡ್ಸ್, ಈ ಏನು ಒಂದು ಈ ದೇವಸ್ಥಾನದ ಗೂಡೊಳಗಡೆ ಇದ್ದಾರಲ್ಲ, ಅಂದರೆ ಡೋರ್ ಕ್ಲೋಸ್ ಮಾಡಿದ್ರು, ಅಲ್ಲಿ ಯಾರಂದರೆ ಈ ನಾಲ್ವಡಿ ಕೃಷ್ಣರಾಜ ಒಡೆಯರಿದ್ದಾರಲ್ಲ, ಅವರ ಪರಿವಾರವನ್ನು ಇಟ್ಬಿಟ್ಟು ಪೂಜಿಸ್ತಾ ಇದ್ದಾರೆ ಇಲ್ಲಿ. ಅವರ ಮಡದಿಯರನ್ನು, ಅವರ ಮಕ್ಕಳುಗಳನ್ನು, ಅವರ ವಿಗ್ರಹಗಳನ್ನು ಮೂರ್ತಿ ರೂಪದಲ್ಲಿ ಸ್ಥಾಪಿಸಿ ಅಲ್ಲಿ ಅವರಿಗೆ ಪೂಜೆ ನಡೀತಾ ಇದೆ. ಪ್ರತಿದಿನ ಪೂಜೆ ನಡೀತಾ ಇದೆ ಅವರಿಗೆ.
ನಂಜುಂಡೇಶ್ವರನ ಗರ್ಭಗುಡಿಯ ಸುತ್ತಲೂ ನೂರಾರು ಆಕಾರ ಲಿಂಗಗಳನ್ನು ಕೆತ್ತಿಟ್ಟಿದ್ದಾರೆ, ಬೇರೆ ಬೇರೆ ರೂಪದ ಲಿಂಗಗಳು. ಹಾಗೂ ದಕ್ಷಿಣಾಮೂರ್ತಿಯ ದೇವಸ್ಥಾನ, ಗಣಪತಿ ದೇವಸ್ಥಾನ, ಹೀಗೆ ನಂಜುಂಡೇಶ್ವರನ ಗರ್ಭಗುಡಿ ಸುತ್ತಲೂ ಸಣ್ಣ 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 ಗುಡಿಗಳನ್ನು ಕಟ್ಟಿದ್ದಾರೆ. ಫ್ರೆಂಡ್ಸ್, ಈ ಕಂಬಗಳಿಂದ ಕೂಡಿದ ದೇವಸ್ಥಾನವನ್ನು 19ನೇ ಶತಮಾನದಲ್ಲಿ ಗಂಗಾ ಅರಸರು ನಮ್ಮ ಕರ್ನಾಟಕವನ್ನು ಆಳ್ವಿಕೆ ಮಾಡುವಾಗ ಕಟ್ಟಿದಂಥ ದೇವಸ್ಥಾನ ಇದು. ನೀವು ಹಾಗೆ ಕಂಬಗಳನ್ನು ಅಬ್ಸರ್ವ್ ಮಾಡಿ, ಯಾವ ನಾಲ್ಕು ಭಾಗದಿಂದ ತಿರುಗಿ ನೋಡಿದ್ರು ನೇರ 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 ಕಂಬಗಳು, ಹಾಗೆ ವಾಸ್ತು ಭರಿತವಾಗಿ ಪರ್ಫೆಕ್ಟ್ ಅಳತೆನಲ್ಲಿ ಈ ದೇವಸ್ಥಾನ ಕಟ್ಟಿದ್ದಾರೆ. ಗರ್ಭಗುಡಿಯ ಎಡಭಾಗದಲ್ಲಿ ನೂರಾರು ವಿಗ್ರಹಗಳು, ಶಿವನ ಎಲ್ಲ ಅವತಾರಗಳನ್ನು ಕೆತ್ತಿಟ್ಟಿದ್ದಾರೆ. ಅವನ ಪ್ರತಿಯೊಂದು ಅವತಾರನ್ನು ಕೆತ್ತಿಟ್ಟಿದ್ದಾರೆ. ಶಿವನ ಸಹಸ್ರನಾಮ ಏನಿದೆ, ಆ ಸಹಸ್ರನಾಮ ಒಂದೊಂದು ನಾಮದ ಒಂದೊಂದು ವಿಗ್ರಹವನ್ನು ಅಲ್ಲಿ ನಾವು ನಂಜುಂಡೇಶ್ವರನ ದೇವಸ್ಥಾನದಲ್ಲಿ ನಾವು ಕಾಣಬಹುದು.
ಇದು ದೇವಸ್ಥಾನದ ಹೊರಬದಿಯಿಂದ ಪಕ್ಕದ ಸೈಡಿಂದ ತೆಗೆದಂಥ ವಿಡಿಯೋ. ಯಾಕೆ ತೆಗ್ದೆ ಅಂತಂದರೆ, ಇಲ್ಲಿ ನೋಡಿ, ಇಲ್ಲೂ ಸಹನು ಆ ಒಂದು ಶಿವನ ಅವತಾರದ ಏನು ಮೂರ್ತಿ ಒಳಗಡೆ ಕಲ್ಲಿನಲ್ಲಿ ಕೆತ್ತಿದ್ರಲ್ಲ, ಅದೇ ಮೂರ್ತಿಗಳನ್ನ ಗೋಪುರದ ನಾಲ್ಕು ಭಾಗದಲ್ಲಿ ಮತ್ತು ಈ ಸೈಡ್ ಏನು ಗೋಪುರಗಳಿದೆ ಅಲ್ಲೂ ಸಹ ಶಿವನ ಸಹಸ್ರ ರೂಪಗಳನ್ನ ಕೆತ್ತಿಟ್ಟಿದ್ದಾರೆ. ಆ ಮೂರ್ತಿಯ ಸುಂದರತೆನೂ ಅಷ್ಟೇ ಒಂದು ಇನ್ನೋಸೆಂಟ್ ಫೇಸಲ್ಲಿ ಕೆತ್ತಿಟ್ಟಿದ್ದಾರೆ ಆ ಶಿವನ ಮುಖವನ್ನ. ನೋಡ್ಲಿಕ್ಕೆ ತುಂಬಾ ಅಟ್ರಾಕ್ಷನ್ ಅನ್ಸುತ್ತೆ ಫ್ರೆಂಡ್ಸ್. ಈ ನಂಜನಗೂಡು ನಂಜುಂಡೇಶ್ವರನ ದೇವಸ್ಥಾನ ಕಾವೇರಿ ನದಿಯ ಉಪನದಿಯಾದ ಕಪಿಲಾ ನದಿ ದಡದ ಮೇಲಿದೆ. ಇದು ಕಲ್ಯಾಣಿ. ಮುಂದೆ ಒಂದು ಬೃಹದಾಕಾರದ ಶಿವನ ವಿಗ್ರಹವನ್ನ ನಿಲ್ಲಿಸಿದ್ದಾರೆ. ಇದು ಸಿಮೆಂಟಿನ ವಿಗ್ರಹ, ಕಲ್ಲಿಂದಲ್ಲ.
जटाटवीगलज्जलप्रवाहपावितस्थले गलेवलम्ब्य लम्बिताम्बुजङ्गतुङ्गमालिकां डमट्टमट्टमन्निनादमट्टमर्वयं चकार चण्डताण्डवं तनोतु नः शिव शिव। जटाकटाः सम्भ्रमभ्रमन्निलिम्बलज्जली विलोलवीचिवल्लरी विराजमानमूर्धनि धगद्धगद्धगज्ज्वलल्ललाटपट्टपावके किशोरचन्द्रशेखरे रतिक्षणम्। ॐ नमः शिवाय। धराधरेन्द्रनन्दिनी विलासमन्दुमन्दुरा स्फुरद्दिगन्तसन्तति प्रमोदमान मानसे कृपाकटाक्षधोरणि विरुद्धदुर्धर्षे पदि क्वचित् दिगम्बरे मनो विनोदमेतु वस्तुनि। जटाभुजङ्गपिङ्गलस्फुरत्फणामणिप्रभावलिप्तदिग्गति मनोविनोदमद्भुतं पिबन्तु कूपकन्धरी।